ಸೊ ಗೈಸ್ ನೋಡ್ಬೋದು, ಇಲ್ಲೆಲ್ಲ ನೋಡ್ಬೇಡಿ, ಕೀಲ ಅಡೆ ನೋಡ್ಲಕ್ ಹೋಗ್ಬೇಡ್ರಿ, ನಾ ನೋಡಲ್ಲಪ್ಪ, ನಾ ಕಣ್ಣ ಮುಚ್ಕೊಂಡು. ಏ ಮತ್ತೇನು ಸಾಕ್.
ಸಾಕ್ ಬಿಡಿಗೆ ನೀನ್ ಪ್ರಾಬ್ಲಮ್ ಸುಡ ಮನೆ. ನಿನ್ನ ಡೈಲಿ ಮಾರ್ನಿಂಗ್ ಇನ್ಸ್ಟಾಗ್ರಾಮ್ ಮೋಟಿವೇಶನ್ ಕೇಳಿ ಕೇಳಿ ಸಾಕಾಗಿ ನಾನು ಅನ್ಫಾಲೋ ಮಾಡಕ್ಕಿದ್ದೇನೆ.
ಸೊ ನಾ ನಿಮ್ಮ Golden loki Bengaluru ಬಂದ್ರಿ. ಬೆಂಗ್ಳೂರ್ ಮಂದಿ ನಂಗೆ ಬಾ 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 ಅಂತ ಕರೆದು ಬಂದ.
ಹಡ್ಸಾಕ್ ಬಂದಿದ್ದೀನಿ ನಾವು
ಇವೆಲ್ಲ ನಮಗೆ ಇವೆಲ್ಲ ಫಾಲೋವರ್ ನಮ್ದು ಫ್ಯಾನ್. ಬೆಂಗ್ಳೂರ್ದ ಭಾಳ ನಂಗೆ ಭಾಳ ಜನ ಲವ್ ಮಾಡ್ತಾರೆ. ಹಿಂಗೆ ಹೋಯ್ತಾ ಹೋಯ್ತಾ ಊಟಕ್ಕೆ ಬರ್ರಿ ಲೋಕೇಶ್, ಊಟಕ್ಕೆ ಬರ್ರಿ ಅಂತ ಕರೀಲತ್ತಾರ. ನಾನೇ ಹೋಗಲ್ ಉಂಟಿಲ್ಲ, ಸುಮ್ಮನೆ ಯಾವ್ದಕ್ಕೆ ಅವ್ರಿಗೆ ಟಾರ್ಚರ್ ಕೊಡಮಿ ಅಂತ. ಸೊ ಇದು ತೋರಿಸಿದೇವಲ್ಲ ನಿಮಗೆ, ಎಸ ತೋರಿಸ್ಬೇಕು. ಸಿಂಗನಾಯಕನ ಹಳ್ಳಿ ಅದ, ಇಲ್ಲಿ ಬಕ್ಕಿಡ ನೀರು ಇರ್ತಾವ್ರಿ ನಿಂಬಲ್ಲಿ. ಈಗ ಇಂಥವು ಚೂತಗಳು ಇರ್ತಾವ್ರಿ ಅಲ್ಲಿ ಇಲ್ಲಿ.
ನಮ್ಮಂತ ಚೂತಾಬಲ್ ಇಂದ ಚೂತಾಬಲ್ ಬರ್ತಾರೆ.
ಇಲ್ಲ ಇಲ್ರಿ, ಜಾ ಜಾಗ ಜಾಗಕ್ಕೆ ಇರ್ತಾರ್ರಿ ಇವ್ರು. ದಿಟ್ಟಿ ದಿಟ್ಟಿ ಆಗ್ಬಿಡ್ತಾರಲ್ರಿ. ಈಗ ನಾ ಬಂದ್ರ ಲೈಟ್ ಬಿತ್ತು ನೋಡ್ರಿ ಚಕ್ ಅಂತ ಹಿಂಗೆ. ನಾ ಬರೋದು ಅದು ಲವ್ ಅಫೆಕ್ಷನ್ ಅಂತ. ಸೊ ಇವಾಗ ನಾವು ಕೈ ಹಿಂದ್ ಕಟ್ಕೊಂಡು ವಿಶಾಲ್ ಮಾಡಿ ನಡೆದೀವಿ.
ವಿಶಾಲ್ ಬಿಗ್ ಮಾರ್ಕೆಟ್ಗೆ ವಿಶಾಲ್ ಮಾರ್ಟ್ ಸಸ್ತಾ, big market costly mall, costly costly mall ಅದು.
ಬಿಗ್ big costly ಸ್ವಲ್ಪ ನಾವು ಎಕ್ಸ್ಪೆನ್ಸಿವ್ ಅಲ್ಲ, ನಾವು ಎಕ್ಸ್ಪೆನ್ಸಿವ್ ಸ್ವಲ್ಪ ಹಿಂದ್ ಕೈಕೊಂಡು ತಿರುಗಾಡ್ತೀವಿ, ಹಿಂದ್ ಕೈ ಕಟ್ಕೊಂಡು. ಸೊ ಅಲ್ಲಿ ಹೋಗೋದು ನಮಗೆ ಅಲ್ಲಿ ತೋರಿಸ್ತೀವಿ, ಮತ್ತೆ ಏನಾದ್ರು ಅಲ್ಲಿ ವಿಡಿಯೋ ಮಾಡೋ ಬಿಡಲ್ಲ. ಅದ್ರ ಬಿ ಜರ ದೋಸ್ತು ಹಂಗೆ ಹಂಗೆ ಟಿಕಿ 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 ಟಿಕಿ. ಬೆಂಗಳೂರದಾಗ ನೋಡ್ರಿ, ಅದೆಲ್ಲ ಕಾಂಕ್ರೀಟ್ ಅದ ರೀ, ಇದು ಶೆಡ್ ಅದ, C C C T V ಅದ, ಇದು ಸಾರಿ ಮಿಸ್ ಆಗ್ತದೆ ರೀ.
ಬರೀ ಮನೆ ಮಳೆ ಬಿದ್ದದಂತ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾತಾಡೋ ಟೈಮ್ನಾಗ ಮಾಡ್ಬಾರ್ದು.
According to the Freud psychology, infatuation only attraction between male and female, it's been completely carried by
ನೀ ಇನ್ನು ಏನು ಹೇಳಿದ್ರು ಅದು ಮತ್ತೊಮ್ಮೆ ರಿಪೀಟ್ ಮಾಡು, same to same.
According to the Freud psychology, infatuation is only an attraction between male and female state being completely carried away unwanted emotions is foolish attractions.
ಹಾ ಹೋಯ್ತು ಹೋಯ್ತು, ಮುಗೀತು ಮುಗೀತು.
ನೋಡಿ, ನಾವು ಬೆಂಗಳೂರಲ್ಲಿ ಬೆಂಗಳೂರಿನಲ್ಲಿ ನೀರು ಇಂಗಲು ಯಾವುದೇ ರೀತಿ ಜಾಗನೇ ಇಟ್ಟಿಲ್ಲ.
ಮೇಲ್ ಅಂಡ್ ಫೀಮೇಲ್ ಅದು ಬಂತಲ್ಲಿ
ಸೊ ಅದ್ರ ಸಲುವಾಗಿ ಬೆಂಗಳೂರಲ್ಲಿ ನೀರಿನ ಕೊರತೆ ಇದೆ ಅಂತ ಎಲ್ಲ ಕಾಂಕ್ರೀಟ್ ಹಾಕ್ಬಿಟ್ರ.
ಇಲ್ಲಿ ಏನದ ಖಾಲಿ ಇದು
ನಾಲಿ ಅದ ಹೋಗ್ಲಕ್ ನೀರ್ ಅದ್ರ ಕೆಳಗ್ ಬಿ ಕಾಂಕ್ರೀಟ್ ಅದ, ಶೆಡ್ ಅದ.
ಅದ್ರಲ್ಲಿ ಮುಂದೆ ಹೋಗಿ ಎಲ್ಲ ಇರ್ತಾವ,
ಅದ್ರ ಮುಂದೆ ಎಲ್ಲಿ ಹೋಯ್ತವ?
ಮಣ್ಣ ಹೋಯ್ತಾವ.
ಮುಂದ್ ಹೋಯ್ತಾವ, ಇಲ್ಲಿ ಇರ್ಲಲ್ಲ. ಈಗ ಇಂಥವ್ರಿಗೆ ಎಲ್ಲಿ ಇಟ್ಕೊಳಕ್ ಹೋಗ್ಬಿಡ್ದ್ರಿ. ಯಾರ ಸಂಗಟ ಇರ್ಬೇಕಂದ್ರ ನಿಮ್ಗ ನಿಮ್ಮ ನಿಮಗ್ ಸಪೋರ್ಟ್ ಮಾಡ್ಬೇಕು, ನೀವು ಮಾಡೋದಕ್ಕೆಲ್ಲ ಸಪೋರ್ಟ್ ಮಾಡ್ಬೇಕು, ಮಾಡ ಅಂತ ಹೇಳ್ಬೇಕು. ಅಂಥವ್ರ ಸಂಗಡ ಇಟ್ಕೋರಿ ಅಂದ್ರೆ ಉದ್ಧಾರ ಐತ್ರಿ, ಜೊತೆಗೆ ಇಟ್ಕೋರಿ.
ಕೆಲವೊಂದ್ಸರಿ ಮಾಡು ಅಂದ್ರೆ ಮಕ್ಳು ಮಾಡಕ್ ಬಿ ನಂಗೆ ಕರೀತಾನೆ ನೀವು, ಅದಕ್ಕೆ ನಾ ಸಪೋರ್ಟ್ ಮಾಡೋದು.
ಅಕ್ಕೋರು ಅವ್ರೊಳಗೆ ದೋಸ್ತ್ ಇದ್ದಿ ಇದ್ರೊಳಗೆ
ಸನ್ನಿ ಲಿಯೋನ್ ಮಾಡ್ತಾಳೆ ತ್ರೀಸಮ್ಮು, ಲೋಕಿ ಅಣ್ಣ ಹ್ಯಾಂಡ್ಸಮ್.
ನಾವೊಂದ್ ಹೇಳ್ತೇವೆ, ನಾವೊಂದ್ ಹೇಳ್ತೇವೆ, ನಾವೊಂದ್ ಹೇಳ್ತೇವೆ, ನಾವೊಂದ್ ಹೇಳ್ತೇವೆ, ನಾವೊಂದ್ ಹೇಳ್ತೇವೆ. ನಡ್ದೀವ್ರಿ ಮಾರ್ಕೆಟ್ ನೋಡಿ.
ಬರ್ಲತ್ತಿಲ್ಲ ಬರ್ಲತ್ತಿಲ್ಲ
ಹಿಂಗ ಹಿಂಗ್ ನೈಟ್ ಆಗಿದ್ಮೇಲೆ ಸಿಟಿಗಳದಾಗ ನಡ್ಕೊಂಡು ಹೋಗೋದು ಸುಖನೇ ಬೇರೆ ಇರುತ್ತೆ ನೋಡ್ರಿ. ಬಟ್ ಬಾಜುನ್ ಹುಡುಗಿ ಇರ್ಬೇಕು. ಇವ್ ಗಂಡಸರ ಏನ್ ಮಾಡಕ್ಕಾಗಲ್ಲ, ಮನೆ ಬಾರ್ ಖರಾಬ್. ಇವ್ರಿಬ್ಬರು ಇಂಜಿನಿಯರ್ಸ್ ರೀ, ಇಂಜಿನಿಯರಿಂಗ್ ಕಲಿತಾರ ಇವ್ರು. ಈಗ ಇಲ್ಲಿ ಕೆಲಸ ಮಾಡಕ ನೋಡೋರ್ ಅವ್ರು ಕೆಲಸ ಮಾಡೋರು ಇವ್ರು. ನಾವೊಂದ್ ಏನ್ ಹೇಳ್ಬೇಕಂದ್ರೆ ನಿಮಗ
ಹೇಳಲ್ ಬಿಡು ನೀವು, ಹೊತ್ತಾದ್ರೂ ನೀನು ಬರಲ್ಲ ನಮ್ ತರ ಡೈಲಾಗ್ ಬರಲ್ಲ ನಿನಗೆ.
ನಾ ಹೇಳ್ತೇನೆ ರಜಾರ ಅಂದ್ರ
ಏ ಬರಲ್ ಬಿಡಿಗೆ.
ಈಗ ಹೇಳ್ತೀನಿ ಕೇಳ್ರಿ, ಅದು ಒಂದು ರಿದಮು.
ಆನಂದ
ನನ್ನ ಹೆಸರು ಪಾಂಡು, ಇವನೊಂದು ಗಾಂಡು.
ನಗಬಾರ್ದ್ರಿ ಜಾಸ್ತಿ ನಕ್ರ.
ಓಕೆ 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 ನಾನು ಲೈಫ್ ಬಾಯ್ ಸಾಬೂನು ಲೋಕೇಶ ಲೋಕಿ ಅಣ್ಣ ಸಾಮಾನು ಸಣ್ಣ ಸೊಳ
ಹಾ ಹೇಳ. ಬಂಟಿ ಸಾಬು ಸ್ಲೋನಾ ಮಿನಾರು
ಇಲ್ಲ ಗಂಟಿ. ಲೈಫ್ ಬಾಯ್ ಸಾಬೂನು ಲೋಕೇಶ್ ಅಣ್ಣಗೆಲ್ಲ ಸಾಮಾನು.
ಸಾಮಾನ್ ಸಾಮಾನ್ ನನಗ ಅದ ರೀ. ಟ್ರೈಲ್ ಮಾಡ್ತೀರಾ?
ಬರ್ಗೆಟ್ ನನ್ ಮಗನೇ ಇವೆಲ್ಲ ಹಾಕ್ದಿ ಇಟ್ಕೊಂಡೆ.
ಟ್ರೈಲ್ ಮಾಡ್ತೀರಾ? ಸೊ ಗೈಸ್, ನಾವು ನಡ್ದೇವ್ರಿ Vishal Mart, sir Mega Mart, Vishal Mart ಅಂತ ಬರುತ್ತೆ. ನಡ್ದೆ ಹೋಗ್ಬೇಕ. ಇವ ನಾನು ಇವ ನಾನು ಬಿಗ್ ಮಾರ್ಟ್ ಅದರ.
ಬಿಗ್ ಮಾರ್ಟ್
ಒಂದ್ ಮಳಿ ಬಂದದಕ್ಕೆ ನಮಗೆ ಮಳಿ ಬಂದು ಸ್ವಲ್ಪ ನಾಲ್ಗೆ ಹೊಳಲ್ಲ ನನಗೆ. ಅಲ್ಲಿ ತಗೊಂಡ ಮೇಲೆ ಕುಡ್ಲಾಕ ರೊಕ್ಕ ಇಲ್ಲ, ದುಡ್ಡಿಲ್ಲ ಮಾತ್ರ ತಗೊಳ್ಳಲ್ಲ. ಮಾಡ್ರ ತಗೊಂಡಾದ್ಮೇಲೆ ದುಡ್ಡಿಲ್ಲ. ಅಣ್ಣ ನಮಸ್ಕಾರ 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 ಅಣ್ಣ, ಆರಾಮಿದ್ರಿ?
ಅದಕ್ಕೆ ನೀ ಗುಂಡಿ ಕೂಡ
ಎಲ್ಲರಿಗೆ ಮಾತಾಡಿಸ್ಬೇಕ್ರಿ, ಮಾತಾಡಿಸ್ರೆ ಎಲ್ಲ ಕನೆಕ್ಷನ್ ಜಾಸ್ತಿ ಆಗ್ಬೇಕ. ಒಣಗ್ ಹೋಗಿ ಪಾರಗ ಅಂತ ನೋಡ್ರಿ, ಕಷ್ಟ ಹೆಂಗಿರ್ತ ನೋಡ್ರಿ ಮಾಡ್ದಾಗ ಎಲ್ಲ. ಅಣ್ಣ ಎಲೆಕ್ಟ್ರಿಕಲ್ ವೆಹಿಕಲ್ ರೀ ಇದು, electric vehicle, electrical sub. Hindi Kannada, Hindi Kannada, Hindi Kannada language ಕೌನ್ಸಾ?
कौन सा लैंग्वेज बात करता है? कन्नड़ा।
ಹಾ, Blog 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 blog.
ये क्या है? Blog
So ಮತ್ತೇನೈತ್ರಿ ಅಂದ್ರೆ ಹಿಂಗೆ ವಿಡಿಯೋ ಮಾಡ್ಕೊತ ಬಂದ, ವಿಡಿಯೋ ಮಾಡ್ಕೊತ ಬಂತಂದ್ರ ಇವ ಅಂತ ಗಾಡಿ ಮೇಲೆ ಕುಂತು ಹಿಡಿದು ನಡಿ ಹೆಂಗ್ ಹೆಂಗ್ಸದರಿ ಇದು ಹೆಂಗಸು ಕುಡಿಬೇಕ್ರಿ ಹೆಂಗ್ ಸೊಳೆ ಮಗನಿಗೆ. ಸೊ ಇರ್ಲಿ ಅಂತವೆಲ್ಲ ಆಯ್ತಾರ ನೋಡಿದ್ರಿ. ಬ್ಲಾಗ್ ಮಾಡ್ಬೇಕಂದ್ರೆ ಇಷ್ಟು ಕಷ್ಟ ಅದ ರೀ. ಒಬ್ರೊಬ್ರು ವಿಡಿಯೋ ಮಾಡಿದ್ರೆ ಬೈತಾರ, ಒಬ್ರೊಬ್ರು ವಿಡಿಯೋ ಮಾಡ್ಬೇಡ ಅಂತಾರ, ಅಂದ್ಯಾಕ ವಿಡಿಯೋ ಮಾಡ್ತೀಯ ಅಂತಾರ, ಒಬ್ರೊಬ್ರು ಕೇಸ್ ಮಾಡ್ಲಕ್ ಹೋಯ್ತಾರ. ಹೆಂಗದ್ರಿ ಎಲ್ಲ ವ್ಲಾಗ್ ಮಾಡೋದು ಭಾಳ ಡೇಂಜರ್ಸ್ ಎಲ್ಲ. ಇಷ್ಟೆಲ್ಲ ಮಾಡ್ತೀವಿ, ನೀವು ನಮಗೆ ಒಳಗೆ ಸಪೋರ್ಟ್ ಮಾಡ್ಬೇಕಷ್ಟೇ. ಸೊ ಅದ್ರ ಉದ್ದೇಶ ಏನಲ್ಲ, ನಂಗೂ ಇಷ್ಟ ನಿಮಗ್ ಇಷ್ಟ ಆಗ್ಲಿ ಅಂತ ಮಾಡೋ ಉದ್ದೇಶ, ಮತ್ತೇನಿಲ್ಲ. ಚಿಕನ್ ಅಲ್ಲ ಅಣ್ಣ, ಇಲ್ಲಿ ಕಿಚ್ಚ ಸು ಅಣ್ಣ ಇಲ್ಲಿ ಕಿಚ್ಚ ಸುದ್ದಿ ಬಂದಾರ ಅಂತಲ್ರಿ ಎಲ್ಲರ. ಮಿಸ್ಟರ್ ಗಾಂಡು
ಹೊಲ್ಸು ಬ್ಲಾಗ್ದಾಗ ಅಂತರ್ಗೆಲ್ಲ ಯಾಕೆ ತೋರ್ಗೆ
ಯಾರು ಅವ್ರ ಅದೃಷ್ಟ ಮಾಡಿರ್ಬೇಕು ನಮ್ ಬ್ಲಾಗ್ ಬರ್ಬೇಕಂತಂದ್ರೆ. ಎಲ್ಲ ನೀ ಬರ್ ನೀ ಬರ್ಲಕ್ ಅದೃಷ್ಟ ಮಾಡಿರ್ಬೇಕು. ನಿನ್ ಫೇಸ್ ಏನ್ ಮಾಡೋದು?
ಮಾಡ್ಬೇಡ ಮಾಡ್ಬೇಡ.
ನಾವ್ ಆಕ್ಚುಲಿ ತೋರಿಸ್ತೀವ್ರಿ ಗಲೀಜಿದ್ದು ಫಸ್ಟ್ ತೋರಿಸ್ತೀವಿ ಬ್ಲಾಗ್ದಾಗ. ಈಗ ಮೈಸೂರು ಸ್ಯಾಂಡಲ್ ಸೋಪ್ ತಗೊಳ ಬಂದ. ಇದು ಏನ್ ತಗೊಂಡಿದ್ದದು? ಯಾವ ಎಣ್ಣೆ? ಯಾವ ಎಣ್ಣೆ? ಯಾವ ಎಣ್ಣೆ? ಸೊ ಗೈಸ್ ನೋಡ್ಬೋದು, ಇಲ್ಲೆಲ್ಲ ನೋಡ್ಬೇಡಿ, ಕೀರ ಅಡೆ ನೋಡ್ಲಕ್ ಹೋಗ್ಬೇಡ್ರಿ, ನಾ ನೋಡಲ್ಲಪ್ಪ, ನಾ ಕಣ್ಣ ಮುಚ್ಕೊಂಡು ಇದು ನೋಡ್ಬೇಡ್ರಿ. ಈಗ ಅವೆಲ್ಲ ಅಂಗಡಿ ಮಾಡ್ಲಾ ಬಂದಾನ. ಸೊ ತಗೊಂಡನ್ರಿ ಸಮಥಿಂಗ್ ಡಿಟರ್ಜೆಂಟ್ ಏನೋ ಸಮಥಿಂಗ್ ಎಲ್ಲ ತಗೊಂಡು ಸುಮ್ಮನೆ ತಿರ್ಗಲದ ನಮ್ ಶೋಕಿ ಮಾಡ್ಬೇಕಲ್ಲ ಜರ ಗೊತ್ತಾಗ್ಬೇಕಲ್ಲ.
ಸುಮ್ಮನೆ ತಿರಲ್ಲಪ್ಪ.
ಎಲ್ಲೂ ನಾನು ರಿಚ್ ಇದೀನಿ, ನಾನು ಕೆಲಸ ನಾನು ದೊಡ್ಡ ದೊಡ್ಡ ಮಾಲ್ದಾಗ ತಗೋತೀನಿ ಅಂತ. ಈ ಶಾಪಿಂಗ್ ಮಾಲ್ದಾಗ ಏನಂದ್ರೆ ಬಕ್ಕುಳ್ ಕಮ್ಜೋರ್ ರೀ ಮನುಷ್ಯ. ಸೊ ಗೈಸ್ ನೋಡ್ರಿ, ವರ್ಜಿನ್ ಕೊಕೊನಟ್ ಆಯಿಲ್
ಏಯ್ ಸೊಳ ಮಗನ.
ನಮ್ಮನ್ನ ನೋಡೇ ಮಾಡಿರೋದು ಅದು ವರ್ಜಿನ್ ಕೊಕೊನಟ್ ಆಯಿಲ್ ಅಂತ. ಇವ ಇವ ಸಾಯಿ ಕುಮಾರ್ ಅದ ರೀ, ಇವ್ನ ಹೆಂಗದ ಗೊತ್ತಾ ಪಾಲಿಸಿ?
ಏ ಸರಿ
ಇವ ಬೈದ ಬೈಸ್ಕೋಬೇಕು, ನಾ ಬೈದೆ ಅಂದ್ರೆ ಅಳತಾನ. ಅಳತ ನೋಡ್ರ ಒಳಗ ಅಳತಿಲ್ಲ, ಅಳಬೇಡ.
ಇಲ್ಲ ಬಗ್ಗೆ ಹೆಣ್ಮಗಳು ಬಂದಳ್ರಿ, ಹೆಂಗಳ ಅಂದ್ರೆ ಇಲ್ಲ ತೂ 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 ರೀ.
ಅದೇ ಇದು.
ಇಲ್ಲ ಇಲ್ಲ ಒಬ್ಬಕ್ಕೆ ಬಂದಳ್ರಿ. ನಾ ಒಳಗ್ ಚಡ್ಡಿ ಹಾಕೊಂಡ್ ಹಾಕೋತ ನೋಡ್ರಿ, ನಾ ಒಳಗಿನ ಚಡ್ಡಿ ಹಾಕೊಂಡ್ ತೂ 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 ಬನಿನ್ ಹಾಕೊಂಡ್ ಬಂದಾರ್ರಿ. ಮನೆಯವ್ರದ್ದು ತೂತ್ ಹಾಕ್ಯಾರ, ಮನೆಯವ್ರದ್ದು ಬನ್ನಿ ತೂತ್ ಹಾಕಿ ಹಾಕೊಂಡ್ ಬಂದಾರ.
ಏಯ್ ಹಂಗ್ ಮಾಡ್ಬಾರ್ದು, ಹಂಗ ಹೇಳ್ಬಾರ್ದು.
ಸೆಲ್ಫಿ ಸರ್, ಒಂದ್ ಸೆಲ್ಫಿ ಸರ್, ಒಂದ್ ಸರ್, ಸರ್ ಒಂದ್ ಸೆಲ್ಫಿ ಸರ್, ಒಂದ್ selfie
by com supervisor com B com
sir, sir ಒಂದ್ selfie sir please sir, ನಿಮ್ big fan sir, die hard fan sir, sir selfie uncle. ಅದ ನೋಡ್ರಿ, ಇದು ಫ್ರೆಶ್ ಫ್ರೂಟ್ ವೆಜಿಟೇಬಲ್ಸ್ ಡಿಪಾರ್ಟ್ಮೆಂಟು, ಆ ಕಡೆ ಅದರ್ ಡಿಪಾರ್ಟ್ಮೆಂಟು, ಆ ಕಡೆ ಅದರ್ ಡಿಪಾರ್ಟ್ಮೆಂಟು, ಈ ಕಡೆ ನನ್ನ ಡಿಪಾರ್ಟ್ಮೆಂಟ್, ಇದು ಹುಡುಗ ಡಿಪಾರ್ಟ್ಮೆಂಟ್. ಇದಕ್ ನೋಡ್ರಿ ನಂಗೆ ಏನ್ ಬರ್ತದ ಅಂತಂದ್ರೆ ಬದ್ನಿಕಾಯಿ ನೆಂಬ್ ಬರ್ತರಿ.
ನಿಂದು ಬಿ ಹೊಟ್ಟೆದಲ್ಲ, ನಿಂದು ಬಿ ಹೊಟ್ಟೆ ನಂಗೆ ಗೊತ್ತಾ?
ಏ ಅದು ಬದ್ನಿಕಾಯಿ
ನಿಂದು ಹೊಟ್ಟೆ और यहाँ का दे दो,
ಎಷ್ಟು ಬಾಳಿಕೆ ತಗೊಂಡು ತೊಂಡೆಕಾಯಿ ರೀ, ತೊಂಡೆಕಾಯಿ ಟೊಮೆಟೊ ಬಿತ್ತು ನೋಡ್ರಿ ಕೆಳಕ್ ಹಿಂಗ್ ಬೀಳ್ತಾ ಇರ್ತಾವ್ರಿ.
वहां का दे दो, वो आज खा सकते ना।
ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ ಟೊಮೆಟೊ ಬೀಳ್ತಾವ, ತೆಗೆದು ಹಾಕ್ಬೇಕ್ರಿ ಅಷ್ಟೇ. ಮತ್ತೆ ಆಯ್ತು ಸಾಕು ಮಾಡ್ರಿ, ಎಲ್ಲ ತಗೊಂಡು. ಹಾ ಏ ನಂಗಿಲ್ಲಪ್ಪ, ತಗೋ.
ಬ್ರೆಡ್ ಬೇಕು. हाँ भैया,
ಕ್ಯಾ ಹೈ वो?
चटनी टमाटर।
टमाटर. हाँ एक बात बोलो आपको, I love you ಅಣ್ಣ, I love you ಅಂದ್ರಿ.
हाँ बोल।
ಹಿಂಗ ಪ್ರಪೋಸ್ ಮಾಡ್ತಾರೆ ಬೇಕ್ರಿ, ಅಲ್ಲಿ ಇಲ್ಲಿ ಪ್ರಪೋಸ್ ಮಾಡ್ಕೊಂಡು ಮಜಾದಾಗ ಇರ್ಬೇಕು ಫಸ್ಟ್. ಒಳಗ ಬಂದಿದ್ ನಾವು.
ಎರಡನೇದು
ಹಾ ಮೊದ್ಲು ಮೊದ್ಲು ಒಂದ್ಸಲ ಒಳಗ್ ಬಂದು ಹೋಗಿದೇವ್ರಿ ಹೊರಗೆ ನಾವು. ಸೊ ಇಷ್ಟೆಲ್ಲ ತಗೊಂಡೇವ್ರಿ, ನಾನೇ ಇಸ್ಕೊಟ್ಟಿದ್ದೇವ್ ನಿಮಗೆ. ಸೊ ಇಷ್ಟಕ್ಕೆಲ್ಲ ಎಷ್ಟಾಗ್ಯದ? ಒಂದ್ ಒಂದೂವರೆ ಸಾವಿರ ರೂಪಾಯಿ ಆಗ್ಯದ. ಸೊ ಕೋಳಿ ಪುಚ್ಚಾಗ್ಯಾವ, ಕೋಳಿ ಪಂಕ ಇವೆಲ್ಲ ತಿಂತಾವ್ರಿ ಪರಗಳು. ಹಿಂಗೆಲ್ಲ ತಿಂದಿ ಬದುಕ್ತಾವ್ರಿ ಮಾನವ ಇವು ಒಕ್ಕಳ ದಿನ ಬದುಕಲ್ಲ, ಸ್ವಲ್ಪ ದಿವಸ ಅಷ್ಟೇ. ಹಂಗ ಏನಂದ ಹೇಳಿ, ಏನೊಂದ್ಸಲ ಹೇಳು, ಏನೊಂದ್ಸಲ ಹೇಳು. ಇವ ಒಳಗೊಂದು ಹಾರ್ಪಿಕ್ ಅದ, ಒಳಗ ಡಿಟರ್ಜೆಂಟ್ ಸಮಥಿಂಗ್ ಏನದ ಏನದ ಅದು ಲೈಸಾಲ್ ಅದ.
ಲೈಸಾಲ್
ಸೊ ಆ ಲೈಸಾಲ್ ಒಂದ್ ಖರೀದಿ ಮಾಡಿದ್ರ ಏನದ ಅಂತಂದ್ರ ನಾವ್ ನಾಲ್ಕು ದಿನ ಊಟ ಮಾಡ್ತೇವೆ, ಮಾಡ್ಬೇಕು ಗರೀಬ್ ಮಂದಿ ಇವೆಲ್ಲ.
ಒಂದ್ ನಾಲ್ಕು ದಿನ ಉಂಟಾನೆ ಒಂದು
ಅಣ್ಣರು ಊಟ ಮಾಡಿ ಸರಿ ಸರಿಯಾಗಿರ್ಬೇಕು ಜರ ಅಣ್ಣರು ಎದುರಿದ್ದವರು. Sir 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 I love you sir, I love you too ಬೋಲು, I love you too ಬೋಲು. क्या बोल दिया, सुने नहीं दिया.
ಬೆಂಗಳೂರು I love you tour ಅಲ್ಲ, ಈ ಪಕ್ಕಿ ಬರ್ತದೆ ಜಸ್ಟ್
ಪಕ್ಕಿ ಒಳಗ ಅದು ಗಾಣ ಗಾಣ ಜಾತಿದೆ ರೀ. ಓ ಗಾಣ ಜಾತಿ ಎಲ್ಲ.
ಎಲ್ಲ ಇಲ್ಲಿ ಹೌದಾ?
What is this yeah?
ನೀನಂತ ಗೇನು ಇರ್ತಾರ ಅಲ್ಲಿ, ಅದಕ್ಕೆ
I am not less, I am not, I am not bro, I am not, I am not.
is a gay.
Guys ನೋಡಿ ಎಲ್ಲ ಆಯ್ತು ನಮ್ಮ ಸಂತೆ. ಸಂತೆ ನಮ್ದೇನಲ್ಲಪ್ಪ, ಇವ್ರದೆಲ್ಲ ಸಂತೆ, ಕಿಸ್ಬಾಯಿ ಸಂತೆ. ಇರೇ ಅಣ್ಣ ಏನೋ ಸಲ I love you ಹೇಳಮೆ ಅಣ್ಣ. ನಮಗ್ ಬೇಟೆ ಬೇಟೆ ಚಿಪ್ಸ್ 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 ಚಿಪ್ಸ್. ನಿಶ ಐತ್ರಿ ನಂಗೆ, ನಿಶ ಐತಿ ಇವತ್ತು. ನಾ ಗಂಡ ಮಕ್ಳಿಗೆ ಬಿಡಲ್ರಿ ಲವ್. ಇನ್ನೊಂದ್ಸಲ ಹೇಳ್ತೀನಿ ನಿಮಗೆ, ಯಾವಾಗೂ ನಿಮಗೆ ಸಪೋರ್ಟ್ ಮಾಡ್ರು ಸಂಗಟಿರಿ. ಯಾಕೆ ಇಂಥವ್ ಸಪೋರ್ಟ್ ನನ್ ನನ್ನ ರ್ಯಾಂಪ್ ಹಾಕೊಂಡು ರ್ಯಾಂಪ್ ಹೆಂಗ್ ಇದು ಇದು- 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 ಇದು ರ್ಯಾಂಪ್ ವಾಕ್ ಮಾಡ್ರೆ ಅವ್ರಿಗೆ ಅವಾರ್ಡ್ ಕೊಡ್ತಾರಂತ್ರಿ. ಹೆಂಗೆ ಕೈದೆ ಕುಂಡಿ ಒಳಗೆ. ಸೊ ಅವ್ನ ಕೈದಾಗ ಒಂದ್ ಕೊಟ್ಟನ, ಅವ್ನ ಕೈದಾಗ ಒಂದು, ನಾ ಹಿಂಗ್ ಓಡ್ಬೇಕಾಯ್ತದ. ಎಲ್ಲ ಒಂದ್ ಕೈದಾಗ ಒಂದು. ಇಲ್ಲಿ ಕತ್ಲ ಇದ್ದಾರೆ,
ಓ ಇವ್ ಸುಡಾಮ ಎಲ್ಲಿಂದ ಬಂದನಪ್ಪ?
ಕತ್ಲ ಇದ್ದಂದ್ರೆ ಹಿಂಗ್ ಕೇಳ್ತಾರ, ಭಯ ಕಿತ್ನಾ ಹ್ಯಾಪ್ ರೇಟ್, ಭಯ ಭಯ ಕಿತ್ನಾ ಹ್ಯಾಪ್ ರೇಟ್. ಹಿಂಗ್ ವರ್ಡ್ ರೀ ಅದು, ಇಲ್ಲಿ ಜಾಸ್ತಿ ಯೂಸ್ ಮಾಡ್ತಾರ ಅದು. ಸೊ ಮಳಿ ಬ ನಮ್ ಸಾಯಿ ಕುಮಾರ್ ಏನೋ ಹೇಳ್ತಾನೆ ಕೇಳ್ರಿ,
ಅದು ಇವನಂತಾರ ಹೋಗೋರಿಗೆ ಇಷ್ಟ ಗೊತ್ತಿರ್ತದ.
ಹೋಗೋರಿಗೆ ಎಷ್ಟೇ ಗೊತ್ತಿರ್ತದಂತ. ನಾವಿಲ್ಲಿ ಹೋಗ್ತೇವ್ರಿ, ಹಾ ಮನಿ ಹೆಲ್ಗೇರಿ ಬಂದ್ರೆ ಬೆಂಗಳೂರು
ಈಗ ಅದೇ ಯಾರ ಮನೆ ಹೋಯ್ತಂಬುದು ಇಂಪಾರ್ಟೆಂಟ್.
ಅಷ್ಟೇ ರೀ. ನಾವ್ ನೋಡ್ರಿ ಹೊಡ್ ಹೊಡ್ತಾ ಸತ್ತಿಲ್ಲ, ಕುಣೆ ಕಂಡಿಲ್ಲ.
ಮನೆಗೆ ಹೋಯ್ತಣ್ಣ, ನೀ ಯಾರ ಮನೆಗೆ ಹೋಯ್ತಂಬುದು ಇಂಪಾರ್ಟೆಂಟ್.
ಹಾ ನಾವ್ ಅನ್ನ ಬೆಳ್ಳಿ ಬಿಟ್ಟಿಲ್ಲ, ಮಧ್ಯಾಹ್ನ ಉಂಡಿಲ್ಲ. ಹ ಏ ಮಧ್ಯಾಹ್ನ ಸಾಕ್.
ಸಾಕ್ ಬಿಡಿಗೆ ನೀನ್ ಪ್ರಾಸೆಸ್ ಸುಡ ಮನೆ. ನಿನ್ನ ಡೈಲಿ ಮಾರ್ನಿಂಗ್ ಇನ್ಸ್ಟಾಗ್ರಾಮ್ ಮೋಟಿವೇಶನ್ ಕೇಳಿ ಕೇಳಿ ಸಾಕಾಗಿ ನಾನು ಫಾಲೋ ಮಾಡಕ್ಕಿದ್ದೇನೆ. ಒಕಡೆ ಬಾ ಇತ್ತ ಹೋಗ್ಯದ ನಾವು ಬರ್ತಾ.
ನಾವೇ ಅನ್ಫಾಲೋ ಮಾಡ್ತಾ ಇದ್ದೀವಿ ಅಂತ ನಾನು ಫಾಲೋ ಮಾಡಿದ್ವಿ ಪಾಪ ಅಂತ.